ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತಾರೆ. ತಾಳ್ಮೆ ಅಂದರೆ ಏನು? ತಾಳ್ಮೆಗೆ ಅಷ್ಟೊಂದು ಪ್ರಾಮುಖ್ಯತೆ ಇದೆಯಾ? ವ್ಯಕ್ತಿಗೆ ತಾಳ್ಮೆ ಅಷ್ಟೊಂದು ಮುಖ್ಯನಾ? ನೋಡಿ, ನಾವು ಸುತ್ತಮುತ್ತ ಪ್ರಕೃತಿಯನ್ನು ಗಮನಿಸಿದರೆ ಎಲ್ಲವೂ ತಾಳ್ಮೆಯಿಂದ ನಡೀತಿದ್ದಾವೆ. ಹಾಗಾಗಿನೇ ಪ್ರಕೃತಿಯಲ್ಲಿ ನಾವು ಯಾವುದೇ ಬದಲಾವಣೆಯನ್ನು ನೋಡೋಕೆ ಸಾಧ್ಯ ಇಲ್ಲ. ನೋಡಿ, ಇವತ್ತು ನಾವು ಒಂದು ಬೀಜನ ಭೂಮಿಯಲ್ಲಿ ನೆಟ್ವಿ ಅಂದರೆ ಅದು ಸಡನ್ನಾಗಿ ನಮಗೆ ಬೆಳೆ ಕೊಡೋದಿಲ್ಲ. ಕೆಲವೊಂದು ದಿನಗಳು ಹೋಗಬೇಕು, ಕೆಲವೊಂದು ವಾರಗಳು ಹೋಗಬೇಕು, ಕೆಲವೊಂದು ತಿಂಗಳುಗಳು ಹೋಗಬೇಕು. ಆವಾಗ ಮಾತ್ರ ಅದರಿಂದ ಒಳ್ಳೆಯ ಫಲವನ್ನು ನೋಡೋಕೆ ಸಾಧ್ಯ. ವ್ಯಕ್ತಿಯಲ್ಲೂ ಕೂಡ ಹಾಗೇನೆ. ಯಾವ ವ್ಯಕ್ತಿ ತಾಳ್ಮೆಯಲ್ಲಿರ್ತಾನೋ ಅವನು ಹೆಚ್ಚಾಗಿ ಕೇಳಿಸ್ಕೊತಾನೆ, ಎಲ್ಲ ದಿಕ್ಕುಗಳಿಂದಲೂ ಆಲೋಚನೆ ಮಾಡ್ತಾನೆ, ಆತುರ ಪಡೋದಿಲ್ಲ. ನಾಳೆ ಏನಾಗುತ್ತೆ ಅನ್ನೋದನ್ನು ಇವತ್ತೇ ಯೋಚನೆ ಮಾಡ್ತಾನೆ. ಹಾಗಾಗಿ ಯಾವ ಕೆಲಸ ಮಾಡಬಾರ್ದು, ಯಾವ ಕೆಲಸ ಮಾಡಬೇಕು ಅನ್ನೋದನ್ನು ಜಾಗ್ರತೆ ವಹಿಸ್ತಾನೆ. ಹಾಗಾಗಿ ನೋಡಿ, ತಾಳ್ಮೆಯಲ್ಲಿರೋರು ಜೀವನದಲ್ಲಿ ಹೆಚ್ಚಿನ ಒಂದು ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳೋದಿಲ್ಲ. ಅವರು ಯಾವಾಗಲೂ ಸಾಧಾರಣವಾಗಿರ್ತಾರೆ, ಸಾಧಾರಣ ಜೀವನವನ್ನು ನಡೆಸ್ತಾ ಇರ್ತಾರೆ, ಒಂದು ನೆಮ್ಮದಿಯನ್ನು ಕಾಣ್ತಾರೆ. ಹಾಗಾಗಿ ವ್ಯಕ್ತಿಗೆ ಜೀವನದಲ್ಲಿ ಒಂದು ಆನಂದ ಅನುಭವಿಸ್ಬೇಕು, ಒಂದು ನೆಮ್ಮದಿಯನ್ನು ಅನುಭವಿಸ್ಬೇಕು, ಅದನ್ನು ಸರಳವಾಗಿ ತಗೊಂಡೋಗಬೇಕು ಅಂತಂದರೆ ಮೊದಲು ಬೇಕಾಗಿರೋದು ತಾಳ್ಮೆ. ತಾಳ್ಮೆ ಅಂದರೆ ನಿಧಾನ, ಅದು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಅದರ ರಿಸಲ್ಟ್, ಅದರ ಫಲಿತಾಂಶ ಮಾತ್ರ ನಮಗೆ ತುಂಬಾ ನೆಮ್ಮದಿ ಕೊಡುತ್ತೆ.